ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಕರಿ ಹಬ್ಬದ ಸ್ಪೆಷಲ್ ಮಟನ್ ಸಾಂಬಾರ್ ಮತ್ತು ಚಿಕನ್ ಸಾಂಬಾರ್ ಮಾಡ್ತಾ ಇದ್ದೀವಿ. ನೀವು ಎಲ್ಲರೂ ಬನ್ನಿ ನಮ್ಮನೆಗೆ. ಲೋ ಪಾಪ, ಒಂದೇ ಒಂದು ಕೋಳಿ ಇದೆಯಲ್ಲ, ಇನ್ನೊಂದು ಕೋಳಿ ಎಲ್ಲೋಯ್ತು? ಹ್ಞೂ ಅಜ್ಜಿ ಅಜ್ಜಿ ನೀನು ಕೋಳಿ ಹಿಡ್ಕೊ ಬಾ ಅಂದಲ್ಲ, ಅದು ಅದು ಕೋಳಿಗಳನ್ನ ಹಿಡಿಯಕ್ಕೆ ಹೋದೆ, ಅವು ಎರಡು ತಪ್ಪಿಸ್ಕೊಂಡು ಓಡೋದ್ವು ಅಜ್ಜಿ. ನಾನು ಅದ್ರ ಹಿಂದೆ ಓಡೋದೆ. ಅಷ್ಟರಲ್ಲಿ ಅದು ಯಾವುದೋ ನಾಯಿ ಒಂದು ಕೋಳಿನ ಹಿಡ್ಕೊಂಡು ಹೊರಟೋಯ್ತಜ್ಜಿ. ನಾನು ನಿಮ್ಮ ತಾತನ ತಾನೇ ಹೇಳಿದ್ದು, ನೀನು ಯಾಕೆ ಹೋದೆ? ಆ ತಾತ ಇಸ್ಪೀಟ್ ಆಡೋಕೆ ಹೋಗ್ಬೇಕು ನಾನು, ಟೈಮ್ ಆತದ ನನಗೆ ಅಂದ್ಬಿಟ್ಟು ನನ್ಗೆ ಹೇಳ್ಬಿಟ್ಟು ಹೋಯ್ತು. ಅದಕ್ಕೆ ನಾನೇ ಹಿಡ್ಕೊಬರಕ್ಕೆ ಹೋದೆ ಅಜ್ಜಿ. ಈ ಮುಸ್ಲಿಂಗೆ ಇಸ್ಪೀಟ್ ಬೇರೆ ಕೇಡು. ಹಾಂ, ಮನೆಗೆ ಮುದ್ರಕೊಂಡು ಮಲಕ್ಕಳದ್ ಬಿಟ್ಟು ಇಸ್ಪೀಟೆಲ್ಲ ಆಡಕ್ಕೆ ಹೋಗ್ತಾನೆ. ಇರೋ ಬರೋ ದುಡ್ಡನ್ನೆಲ್ಲ ಖಾಲಿ ಮಾಡ್ಕೊಂಡು ಬರ್ತಾನೆ ನೋಡು. ಹಾಂ ಹ್ಞೂ ಅಜ್ಜಿ, ಆ ತಾತ ಇರೋ ಬರೋ ದುಡ್ಡೆಲ್ಲ ಮನೆಗಿರೋದನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಇಸ್ಪೀಟ್ಗೆ ಹಾಕೋನಜ್ಜಿ. ದೇವ್ರ ಮುಂದೆ ಇರೋ ಉಂಡಿನೇ ಎತ್ಕೊಂಡು ಹೋಗೋನೆ, ನಿಂಗೆ ಗೊತ್ತಿಲ್ಲ. ಅಯ್ಯೋ ದೇವ್ರೇ, ದೇವ್ರ ಮುಂದೆ ಇರೋ ಉಂಡಿನ ಎತ್ಕೊಂಡು ಹೋಗಿದ್ದಾನ. ಬರ್ಲಿ, ಇವತ್ತು ಮಾಡ್ತೀನಿ.
ಓ ಪುಟ್ಟಮ್ಮಿ, how are you? Ugadi ಹಬ್ಬದ ಶುಭಾಶಯಗಳು ನಿನಗೆ.
ಅಯ್ಯೋ ನಿನ್ನ ಮನೆ ಕಾಯುವಾಗ ಹೋಗ, ಮನೆಗಿರೋ ಉಂಡಿ ಮತ್ತೆ ದುಡ್ಡು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ಇಲ್ಲಿ ಬಂದು ಯುಗಾದಿ ಹಬ್ಬದ ಶುಭಾಶಯಗಳು ಅಂತೆ. ನಿನಗೊಂಚೂರಾದ್ರೂ ಮಾನ ಮರ್ಯಾದೆ ಇದೆಯಾ? ಹಾ, ದೇವ್ರ ಮುಂದೆ ಇರೋ ಹುಂಡಿನ ಎತ್ಕೊಂಡು ಹೋಗಿದ್ಯಲ್ಲ, ಆ ದೇವ್ರು ಒಳ್ಳೇದು ಮಾಡ್ತಾನ ನಿನಗೆ? ಹಾ, ಇಸ್ಪೀಟ್ ಆಡಿ ಆಡಿ ಮನೇನೇ ಬೀದಿಗೆ ತಂದು ನಿಲ್ಸ್ಬಿಟ್ಟಿದ್ಯಾ.
ಏ ಪುಟ್ಟಮ್ಮಿ, ದೇವ್ರೇನು ಕೇಳ್ತದ ನಂಗೆ ನೂರು ಕೊಡು ಇನ್ನೂರು ಕೊಡು ಅಂತ? ಅಲ್ಲ, ದೇವ್ರಿಗೆ ದುಡ್ಡು ಅವಶ್ಯಕತೆ ಇದೆಯಾ? ಏ ನಿಂಗೆ ತಲೆನೇ ಇಲ್ಲ. ದೇವರು ಕೋಟ್ಯಾಧೀಶ್ವರ, ಎಷ್ಟು ಬೇಕೋ ಅಷ್ಟು ದುಡ್ಡಿದೆ. ನಾವು ಬಡವರಲ್ವಾ? ನನಗೆ ಕೊಡು, ನಾನು ಇಸ್ಪೀಟ್ ಆಡ್ಕೊಬತ್ತೀನಿ ಹೋಗಿ. ಅದರಲ್ಲಿ ಕೋಟಿ ಕೋಟಿ ಗೆದ್ಕೊಬತ್ತೀನಿ ನಾನೂ.
ಹಾ, ಇಪ್ಪತ್ತು ವರ್ಷದಿಂದ ಆಡ್ತಾನೆ ಇದೆಯಾ ಇಸ್ಪೀಟ್ನ. ಒಂದು ನೂರು ರೂಪಾಯಿ ಗೆಲ್ಲಕ್ಕಂತೂ ಕೈಲಾಗ್ಲಿಲ್ಲ. ಮನೆಗಿರೋ ದುಡ್ಡೆಲ್ಲ ಎತ್ಕೊಂಡೋಗಿ ಖಾಲಿ ಮಾಡ್ಕೊಂಡು ಬರ್ತೀಯ ಅಷ್ಟೇ.
ನಾನು ಯಾವಾಗಲೂ ಆಡಲ್ಲ ಪುಟ್ಟಮ್ಮಿ, ಇವಾಗ ಯುಗಾದಿ ಹಬ್ಬ ಅಲ್ವಾ, ಅದಕ್ಕೆ ಆಡ್ತಾ ಇದ್ದೀನಿ ಅಷ್ಟೇ. ಪುಟ್ಟಮ್ಮಿ ಪುಟ್ಟಮ್ಮಿ, ಇನ್ನೊಂದು ನೂರು ರೂಪಾಯಿ ಇದ್ದರೆ ಕೊಡೆ.
ಇವಾಗ ಮಟನ್ ಸಾಂಬಾರು ಮಾಡೋಕ್ಕೆ ಪುದೀನ, ಕೊತ್ತಂಬರಿ, ಶುಂಠಿ ಏನೂ ಇಲ್ಲ. ಹಾಂ, ಅದನ್ನ ತರೋಕ್ಕೆ ಕಾಸಿಲ್ಲ ಮನೆಗೆ. ಇರೋ ಬರೋದನ್ನೆಲ್ಲ ಹುಡಿಕೊಂಡು ಎತ್ಕೊಂಡು ಹೋಗಿದ್ಯಲ್ಲ, ಇವಾಗ ನಾನೇನು ಮಾಡಲಿ?
ಏ ನಿನ್ನ ಹತ್ರ ಕಾಸಿಲ್ಲ ಅಂತಂದರೆ ಯಾರಾದರೂ ನಗ್ತಾರೆ. ಹೋಗು ಹೋಗು, ಬೀರುಲ್ ಬಚ್ಚಿಟ್ಟಿದೆಯಲ್ಲ ಅದೆಲ್ಲ ಎತ್ಕೊಂಡು ಬಾ ಹೋಗು.
ಅಯ್ಯ ನಿನ್ನ ಮೂತಿಗಿಷ್ಟು. ಸುಮ್ಮನೆ ಹಬ್ಬದ ದಿನಾನು ನನ್ನ ಹತ್ರ ಜಗಳ ಮಾಡಬೇಡ, ಹೋಗು ಹೋಗು. ಇಲ್ಲ ಪಾಪ, ಹೋಗಿ ಆ ಜಯಮ್ಮನ ಹತ್ರ ನಮ್ಮ ಅಜ್ಜಿ ಹೇಳಿದ್ದು ಫ್ರೆಶ್ ಪುದೀನನು ಕೊತ್ತಂಬರಿ ಶುಂಠಿ ಎಲ್ಲ ಕೊಡ್ಬೇಕಂತೆ, ತಂದಮೇಲೆ ನಿಂಗೆ ವಾಪಸ್ ಕೊಡ್ತದಂತೆ ಅಂತೇಳಿ ಇಸ್ಕೊಂಬ ಹೋಗು.
ಹ್ಞೂ ಹೋಗಜ್ಜೆ, ಹ್ಞೂ ಹಬ್ಬದ ದಿನನೂ ಹೋಗಿ ಬೇರೆ ಮನೆ ಹತ್ರ ಇಸ್ಕೊ ಬರೋದು ತಪ್ಪಲ್ಲ ನಮ್ಮ ಮನೆಗೆ. ಹ್ಞೂ ಈ ತಾತಂಗೆ ಬುಲ್ಡೆ ಹೊಡೆದಾಕ್ಬೇಕು. ಮನೆಗಿರೋ ಕಾಸೆಲ್ಲ ಎತ್ಕೊಂಡು ಹೋಗೋನೆ ಹತ್ತು ರೂಪಾಯಿ ಇರಿಸ್ದಂಗೆ.
ಲೋ ಮೊಮ್ಮಗ್ನೆ, ಹಂಗೆ ಜಯಮ್ಮನ ಹತ್ರ ನಮ್ಮ ಅಜ್ಜಿ ಹೇಳಿದ್ದು ಒಂದು ನೂರು ರೂಪಾಯಿ ಕಾಸು ಕೊಡ್ಬೇಕಂತೆ ಅಂತ ಹೇಳ್ಬಿಟ್ಟು ಇಸ್ಕೊಂಬಾರು.
ಹಾಂ, ಜಯಮ್ಮನ ಹತ್ರ ಕಾಸು ಇಸ್ಕೊ ಬರ್ಬೇಕಾ ನಿನ್ಕ? ಇನ್ನ ನನ್ನ ಹೆಸರಲ್ಲಿ ಊರಾಗ ಎಷ್ಟು ಸಾಲ ಮಾಡಿದ್ಯಾ ನೀನು ಇವತ್ತು? ನಡಿ, ಹಗ್ಗ ಹಾಕಿ ಕಟ್ಟಾಕ್ತೀನಿ ಇವತ್ತು. ಮನೆಯಿಂದ ಆಚೆ ಹೋಗ್ಬಾರ್ದು ನೀನು ಎಲ್ಗೂನು. ಮೊದ್ಲ ಕೆಲಸ ಮಾಡಜ್ಜಿ. ತಗೋ, ಈ ಕೋಳಿನ ಹೋಗಿ ಕ್ಲೀನ್ ಮಾಡಿಸ್ಕೊಂಡು ತಗೊಂಡ್ ಬಾ.
ಅಯ್ಯೋ, ಒಂದೇ ಕೋಳಿ ಐತಲ್ಲಮ್ಮಿ, ಇನ್ನೊಂದು ಕೋಳಿ ಎಲ್ಲೋಯ್ತೆ?
ಅಲ್ಲ, ಬೆಳಗ್ಗೆ ನಿನಗೆ ತಾನೇ ಹೇಳಿದ್ದು ಕೋಳಿಗಳ್ನ ಹಿಡ್ಕೊಂಡು ಬಾ ಅಂತಂದ್ರೆ ಆ ಹುಡ್ಗಂಗೆ ಹೇಳೋಗಿದ್ಯಾ? ಆ ಹುಡ್ಗಂಗೆ ಗೊತ್ತಾಗುತ್ತಾ ಹಿಡ್ಕೊ ಬರಕ? ಒಂದು ಕೋಳಿನ ನಾಯಿ ಹೊತ್ಕೊಂಡು ಹೋಯ್ತಂತೆ.
ಅಯ್ಯೋ ಹೌದಾ? ಹ್ಞೂ ಸರಿ ಬಿಡು, ಈ ಕೋಳಿನ ಕ್ಲೀನ್ ಮಾಡಿಸ್ಕೊಂಡು ತಗೊಂಡು ಬರ್ತೀನಿ. ನಿನ್ನ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿರು, ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ.
ನೋಡು, ಇವಾಗ ಹೇಳಿದ್ದೀನಿ, ಆಮೇಲೆ ಆ ಕೋಳಿನೂ ತಗೊಂಡೋಗ್ಬಿಟ್ಟು ಇಸ್ಪೀಟ್ ಆಡಕ್ಕೆ ಇಟ್ಬಿಟ್ಟಿಯ್ಯ. ಹಾಂ, ಹಬ್ಬದ ದಿನ ಬಾಡ್ನೆಸ್ರು ಮಾಡಬೇಕು.
ಅಯ್ಯೋ, ನನಗೆ ಈ ಐಡಿಯಾನೇ ಹೊಳಿಲಿಲ್ಲ. ಅದೇ ಕೆಲಸ ಮಾಡ್ತೀನಿ, ಈ ಕೋಳಿನ ಎತ್ಕೊಂಡು ಹೋಗ್ಬಿಟ್ಟು ಇಸ್ಪೀಟ್ ಆಡೋಕೆ ಇಟ್ಬಿಟ್ಟು ಹಾಂ ಗೆದ್ಕೊಂಡು ಬರ್ತೀನಿ. ಈ ಸಲ ಆಟದಲ್ಲಿ ನಾನೇ ಗೆಲ್ಲೋದು. ಹ್ಞೂ ಒಂದು ಕೋಳಿ ಇಟ್ಬಿಟ್ಟು ಆಟ ಏನಾದರೂ ಗೆದ್ದರೆ ಹತ್ತು ಕೋಳಿ ಏನು ಮಟನ್ನೇ ತರ್ಬೋದು, ಅಷ್ಟು ದುಡ್ಡು ಗೆದ್ಕೊಂಬರ್ತೀನಿ. ಏ ಪುಟ್ಟಮ್ಮಿ, ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ಹಾಗೆಲ್ಲ ಮಾಡಲ್ಲ, ಕ್ಲೀನ್ ಮಾಡಿಸ್ಕೊಂಡು ಬೇಗ ಬರ್ತೀನಿ. ಕೊಕ್ಕೊ ಕೊಕ್ಕೊ ಕೋಳಿ ಬಂತು, ಇಸ್ಪೀಟ್ ಆಡೋಕ್ಕೆ ಕೋಳಿ ಸಿಕ್ತು.
ಓ ಸಾವಿತ್ರಿ, ಏನು ಹಬ್ಬ ಎಲ್ಲ ಜೋರಾ? ಬಾಡ್ನೆಸ್ರೆಲ್ಲ ಮಾಡಿದ್ದೀಯಾ? ಹ್ಞೂನಕ್ಕೋ, ಎಲ್ಲ ಅಡುಗೆನೂ ಮಾಡಿಟ್ಟಿದ್ದೀನಿ. ಇನ್ನೇನು ಊಟ ಮಾಡೋದೊಂದೇ ಬಾಕಿ. ನಮ್ಮಯ್ಯಪ್ಪನೂ ನಿಮ್ಮಯ್ಯಪ್ಪ ಇಬ್ಬರು ಸೇರಿ ಇಸ್ಪೀಟ್ ಆಡಕ್ಕೆ ಹೋಗೋರೆ. ನಾನು ಎಷ್ಟು ಹೇಳಿದ್ನೋ ಬೇಡ ಬೇಡ ಅಂತಂದ್ರೂ ಈಗ ಹೋದ್ರು. ಅಲ್ಲ, ಎಣ್ಣೆ ಯಾಕೆ ಕೋಳಿ ಹಿಡ್ಕೊಂಡು ಆ ಕಡೆ ಹೋಗ್ತಾ ಇದ್ದ? ಅಯ್ಯೋ, ಅವ್ರ ಮನೆ ಕೈವಾಗ ಹೋಗ, ನಾನು ಹೇಳ್ದಂಗೆ ಮಾಡಿಬಿಟ್ನಾ? ಅಲ್ಲ, ನಾನು ಕೋಳಿ ಕ್ಲೀನ್ ಮಾಡಿಸ್ಕೊ ಬಾ ಅಂತ ಹೇಳಿದ್ದು, ಇಸ್ಪೀಟ್ ಆಡಕ್ಕೆ ಹೋದ್ನಾ? ಅಯ್ಯೋ, ಇರೋದು ಒಂದೇ ಒಂದು ಕೋಳಿ, ಅದನ್ನು ತಗೊಂಡೋಗಿ ಆಡ ಇಟ್ಬಿಟ್ನಾ? ಅಯ್ಯೋ ನಡಿಯೇ ಬೇಗ, ಅದನ್ನು ಸೋತು ಬಿಟ್ಟವನು. ಅಯ್ಯೋ ಪುಟ್ಟಕ್ಕ, ಅವರು ಈ ಊರಲ್ಲಿ ಆಡ್ತಾ ಇಲ್ಲ. ನಾವು ಹಿಂಗೆಲ್ಲ ಹುಡ್ಕೊಂಡು ಹೋಗ್ತೀವಿ ಅಂತ ಗೊತ್ತೇನೋ, ಅದಕ್ಕೆ ಗಾಡೀಲಿ ಎಲ್ಲರೂ ಪಕ್ಕದೂರ್ಗೆ ಹೋಗೋರೆ. ನಾವು ನಡ್ಕೊಂಡು ಹೋಗಕ್ಕೆ ಅಷ್ಟು ದೂರ ಆಗಲ್ಲ ಈ ಬಿಸಿಲಲ್ಲಿ. ಹೋಗ್ಲಿ, ನಮ್ಮನೇಲಿ ಅಡುಗೆ ಮಾಡಿದ್ದೀನಿ, ತತ್ತಿ ನೀರು. ಛೇ, ಎಂಥ ಕೆಲಸ ಮಾಡಿಬಿಟ್ಟ ನಮ್ಮಯ್ಯಪ್ಪ. ಪಾಪ ಆ ಮಗ ಬೆಳಗ್ಗೆಯಿಂದ ಅಜ್ಜಿ ನಾನು ಚಿಕನ್ ಸಾರು ತಿನ್ನಬೇಕು, ಮುದ್ದೆ ತಿನ್ಬೇಕಜ್ಜಿ ಅಂತ ಹಠ ಮಾಡ್ತೈತೆ. ಈ ಅಪ್ಪ ನೋಡಿದ್ರೆ ಹಂಗೆ ಮಾಡ್ತಾರೆ. ಬರಲಿ ಇವತ್ತು ಮನೆಗೆ ಮಾಡ್ತೀನಿ.